ಕರೆಕ್ಟಾಗಿ ಹೇಳು, ದೇವ್ರ ಮೇಲೆ ಪ್ರಮಾಣ ಮಾಡು.
ಹ್ಞೂ, ಮಾಡಿದ್ದೀನಿ.
ಹಾಂ, ಹೇಳು.
ಇವಳು ವಂಶ ಬೆಳೀಲಿ, ನಾನು ಮಾತಾಡಿದ್ದು ತಪ್ಪಾತು.
ಹ್ಞೂ, ಈಗ ಮಾತು ವಾಪಸ್ ತಗಂತೀಯಾ?
ಹ್ಞೂ. ಹ್ಞೂ, ತಗೊಂತೀನಿ.
ಆಯ್ತು, ಇನ್ನೆಲ್ಲ ಒಳ್ಳೇದಾಗಬೇಕು.
ಹ್ಞೂ, ಆಗುತ್ತೆ.
ಇನ್ನೇನಿದ್ರೆ ಕೇಳೋಣ.
ಹ್ಞೂ.
ಹಾಂ, ಹೇಳು.
ಹೇಳು, ಸಿದ್ದಮ್ಮ ಜಾಕ್ ಬಂದು ಅವಳ್ದೇನು ತಿಂದಿದ್ವಿ ನಾವು?
ನನ್ನ ಮೊಮ್ಮಗಳು ಮದುವೆ ಆದ ಆಗಲಿಲ್ವಲ್ಲ,
ಹಾಂ.
ಹ್ಞೂ,
ಅದಕ್ಕೆ ಬಂದೆ ದೇಶ ಇಟ್ಕೊಂಡು.
ಹೇಳು.
ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಇನ್ಮೇಲೆ ಇವಳಿಗೆ ತೊಂದರೆ ಕೊಡಲ್ಲ, ನಾನು ಹೋಗ್ತೀನಿ.
ಹ್ಞೂ ಹ್ಞೂ ಆಮೇಲೆ ಇನ್ನೇನೇನು ಹೇಳ್ತೀಯಾ?
ಇನ್ನೇನಿಲ್ಲ.
ಹೋಗ್ತೀಯಾ?
ಹ್ಞೂ.
ಅವ್ರ ವಂಶಕ್ಕೆಲ್ಲ ಒಳ್ಳೇದು ಮಾಡ್ತೀಯಾ?
ಹ್ಞೂ ಹ್ಞೂ, ಮಾಡ್ತೀನಿ.
ಅನುಗ್ರಹ ಮಾಡ್ತೀಯಾ?
ಹ್ಞೂ, ಮಾಡ್ತೀನಿ.
ಹಾಂ, ಸರಿ, ಆಯಿತು.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವ್ರಿಗೆ.
ನಮಸ್ಕಾರ ಅರವಿಂದ್ ಅಣ್ಣವ್ರಿಗೂ.
ಸೊ ನೀವು ಲಾಸ್ಟ್ ಎಪಿಸೋಡಲ್ಲಿ ಒಂದು ತೆಲುಗು ಸಿನಿಮಾ ಸ್ಟೋರಿ ಥರ ಇತ್ತು, ಒಂದು ಕೇಸ್ ಹ್ಯಾಂಡಲ್ ಮಾಡಿದ್ದೀನಿ ಅಂತ ಹೇಳಿದ್ರಿ. ಕಂಪ್ಲೀಟ್ ಏನೋ ಒಂದು ರೀತಿ ವಿಚಿತ್ರವಾದ ಅನುಭವಗಳು, ಬೆಂಕಿ ಕಾಟೇರಿ ಈ ಥರದ್ದು ಏನೇನೋ ಕತೆ ಹೇಳಿದ್ರಿ.
ಹ್ಞೂ
ಸ್ಟೋರಿ ಅದು ಯಾವ ಥರದ್ದು ಸಮಸ್ಯೆನ ನೀವು ಹ್ಯಾಂಡಲ್ ಮಾಡಿದ್ದೀರಾ?
ಹ್ಞೂ
ಸೊ ಆ ಸ್ಟೋರಿ ನಮ್ಮ ವೀಕ್ಷಕರ ಮುಂದೆ ತಿಳಿಸಿ ಮತ್ತು ಯಾವ ಥರ ಅದಕ್ಕೆ ಪರಿಹಾರ ಮಾಡಿಕೊಟ್ರಿ.
ಹ್ಞೂ ಅಂದರೆ ಇಲ್ಲಿ ನಾವು ಪ್ರತಿಯೊಂದು ಇದರಲ್ಲಿನೂ ಇದು ಪ್ರಕೃತಿ ಅಂತ ಹೇಳ್ತೀವಿ.
ಹ್ಞೂ
ಯಾಕೆ ಅಂತಂದರೆ ಇಲ್ಲಿ ಪ್ರಕೃತಿಯಲ್ಲಿ ಎಲ್ಲ ಉಂಟು. ನಾವು ಯಾವುದನ್ನು ಇಲ್ಲ ಅನ್ನಂಗಿಲ್ಲ, ಯಾವುದು ಐತೆ ಅಂತಲೂ ತೋರ್ಸಂಗಿಲ್ಲ.
ಹೌದು
ಇಲ್ಲಿ ಎಲ್ಲನೂ ಐತೆ.
ಹೌದು.
ಅಂದರೆ ಅದರದ್ದು ಸರ್ಚ್ ಮಾಡಿದಾಗ ಮಾತ್ರ ಗೊತ್ತಾಯ್ತೈತೆ, ಆಮೇಲೆ ಅವ್ರವ್ರ ಅನುಭವಕ್ಕೆ ಬಿದ್ದಾಗ ಮಾತ್ರ ಗೊತ್ತಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ನಾವು ಹೇಳಿದ್ರಿ ದೇವ್ರನ್ನ ಅಷ್ಟೇ, ನಮ್ಮ ಮನಸ್ಸು ಹೆಂಗೈತೆ ಅಂತಂದರೆ ಮನ್ಸನ್ನ ತೋರ್ಸೋಕ್ಕಾಗಲ್ಲ, ಹಸಿವನ್ನ ತೋರ್ಸೋಕ್ಕಾಗಲ್ಲ ಅಂತ ಹೇಳ್ತೀವಿ.
ಹ್ಞೂ ಹಸಿವು ಆಗ್ತಾ ಇರುತ್ತೆ, ತೋರ್ಸೋಕ್ಕಾಗಲ್ಲ.
ತೋರ್ಸೋಕ್ಕಾಗಲ್ಲ. ಗಾಳಿ ಅಷ್ಟೇ, ಅನುಭವ ಅಷ್ಟೇ.
ಹೌದು.
ನಮ್ಗೆ ಗಾ ತಣ್ಣಗೆ ಗಾಳಿ ಬೀಸ್ತದೆ, ಹಿಡ್ಕೊಳೋದು ಎಲ್ಲಿ ಆಗಲ್ಲ, ಅರ್ಥ ಆಯ್ತಾ? ದೇವ್ರನ್ನೂ ಅಷ್ಟೇ ಒಂದು ಅನುಭವ.
ಹ್ಞೂ
ಕಷ್ಟಕ್ಕೆ ಯಾರೋ ಒಬ್ಬರು ಬಂದು ಹೆಲ್ಪ್ ಮಾಡಿದಾಗ ದೇವರು ಅನ್ಕ, ನೋಡಪ್ಪ ಬಂದೆ ದೇವ್ರು ಬಂದಂಗೆ, ಅಲ್ಲೇ ದೇವರು ಅಲ್ಲೇ.
ಓಕೆ.
ಇದು ಅತನೇ. ಕೆಲವು ಮನಸ್ಸು ಅನ್ನೋದು ಇಡೀ ನಮ್ಮ ಭೂಮಂಡಲನೇ ಸುತ್ತಾಕೆ ಬಂದ್ಬಿಡ್ತದೆ ಹೋಗಿ ಒಂದು ಸೆಕೆಂಡ್ಗೆ. ಅದು ಆ ಸ್ಪೀಡು ದೇವ್ರ ಕೈಯಾಗ ಹೋಗೋಕ್ಕಾಗಲ್ಲ ಅನಿಸ್ತೈತಿ.
ಅಂದರೆ ಮನಸ್ಸು ಎಲ್ಲಿ ಬೇಕೋ ಸಂಚಾರ ಮಾಡುತ್ತೆ, ಹೋಗುತ್ತೆ
ಎಲ್ಲಿ ಬೇಕು ಹೋಗ್ತದೆ. ಭೂಮಿ ಕೆಳಗಡೆ ಏನಾಯ್ತು ಹೋಗಿ ಬಂದ್ಬಿಡ್ತು ಅವಾಗೆ ಮನಸ್ಸು.
ಅಷ್ಟೇ. ಹೌದು.
ಆ ಥರ ಮನಸ್ಸು. ಈ ಆತ್ಮಗಳೂ ಕೆಲವು ಏನಾಗ್ತವೆ ಅಂತಂದರೆ, ಒಬ್ಬರು ಇಲ್ಲಿ ಆಕ್ಸಿಡೆಂಟ್ ಆದಾಗ, ಇಲ್ಲ ಅವ್ರಿಗೆ ಮುಕ್ತಿಯಲ್ಲಿ ಆಗದಿದ್ದಾಗ, ಇಲ್ಲ ಅವ್ರು ವಹಿಸಿದ್ದು ಇದಾದಾಗ, ಅಲ್ಲಿ ಅಂದರೆ ಕೆಲವು ವಿಚಾರಗಳಲ್ಲಿ ಆ ಯಮ ಜಾಗದಲ್ಲಿ ಅಲ್ಲಿಗೆ ಅವ್ರಿಗೆ ಇನ್ನೂ ವಹಿಸಿದ್ದಾಗ ಆ ಜಾಗ ಇಲ್ದಿದ್ದಾಗ ಏನು ಮಾಡಿ ಇಲ್ಲಿಗೆ ಮತ್ತೆ ರಿಟರ್ನ್ ಕಳಿಸ್ತೈತೆ ಅವನ ಆತ್ಮ.
ಹ್ಞೂ ಹ್ಞೂ ಹ್ಞೂ
ಪರಮಾತ್ಮ ಅಂತ ಹೇಳ್ತೀವಲ್ಲ, ಆತ್ಮಕ್ಕೆ ಸಾವೇ ಇಲ್ಲ ಅಂತ ಹೇಳೋದು ನಾವು.
ಹ್ಞೂ ಹ್ಞೂ ಹ್ಞೂ
ಆತ್ಮಕ್ಕೆ ಸಾವಿಲ್ಲ, ಆತ್ಮ ಪರಮಾತ್ಮನಿದ್ದಂಗೆ ಅಂತೆ.
ಹ್ಞೂ
ಈ ಕೆಲವು ಏನಾನ ಈಗ ಸೂಸೈಡ್ ಮಾಡ್ಕೊಂಡು ಏನಾನ ಹೆಚ್ಚು ಕಮ್ಮಿ ಆಗಿ ತೀರೋದಾಗ ಏನಾಗ್ತವೆ, ಆವಾಗ ಹೇಳ್ತವೆ ಅಂತೆ, ನಿನಗೆ ಭೂಲೋಕದಾಗ ಇನ್ನೂ ಎರಡು ದಿನದ್ದು ಉಗಿದು ಉಪ್ಪಾಕ್ಸ್ಕೊಂಡು ಮತ್ತೆ ಬಾಹೋಗ ನಿಂದು ಇನ್ನೂ ಕರ್ಮ ತೀರಿಲ್ಲ, ನಿನಗಿನ್ನೂ ಇಲ್ಲಿ ಜಾಗ ಇಲ್ಲ, ಮುಕ್ತಿ ಹೊಂದಿಲ್ಲ ಅಂತೇಳಿ.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಬಂದ ಆತ್ಮಗಳು ಮತ್ತು ಯಾರೋ ಒಬ್ರಿಗೆ ಸೇರ್ಕೊಳೋದು, ಇಲ್ದಿದ್ದ ತೊಂದರೆಗಳು ಕೊಡೋದು, ಕಷ್ಟಗಳು ಕೊಡೋದು, ಈ ರೀತಿ ಆಗ್ತಾ ಇರ್ತವೆ.
ಹ್ಞೂ ಹ್ಞೂ
ಇದೂ ಹಂಗೆ ಒಂದು ಇಲ್ಲೇ ನಮಗೆ ಒಬ್ಬರು ಇವರು ಬಂದಿದ್ದರು. ಅವ್ರದ್ದು ಆಲ್ಮೋಸ್ಟು ಮದುವೆ ಆಗಿ ಒಂದು ಆರು ಆರು ತಿಂಗಳು ಎಂಟು ಎಂಟು ವರ್ಷ ಆಯ್ತಂತೆ. ಎಂಟು ವರ್ಷದಿಂದನೂ ಇದೇ ಅನುಭವ ಅವ್ರಿಗೂ. ಏನಂತಂದರೆ ಮನೆ ಒಳಗಡೆ ಅಲ್ಲಿ ನೋಡಿ, ಇನ್ನೊಂದು ನಮ್ಮ ವೀಕ್ಷಕರಿಗೆ ನಾವೇನು ಹೇಳ್ತೀವಿ ಅಂತಂದರೆ, ಒಂದು ಮನೆ ಕಟ್ಟಬೇಕಾದ್ರೆ ತುಂಬ ಯೋಚನೆ ಮಾಡಬೇಕು. ಯಾಕೆ ಅಂತಂದರೆ ಫಸ್ಟು ಸ್ಥಳ ಶುದ್ಧಿ ಇರಬೇಕು, ಜಾಗ ನೀಟಾಗೈತೋ ಇಲ್ಲ ಫಸ್ಟ್ ತಿಳ್ಕೊಬೇಕು. ಆ ಮನೆ ಕಟ್ಟಿದ್ರೆ ನಮ್ಗೆ ಯೋಗ್ಯ ಅಂದರೆ ಯೋಗ್ಯವಾದ ಜಾಗನ ನಾವು ಅಲ್ಲಿ ವಾಸ ಮಾಡೋಕ್ಕಾಗುತ್ತಾ ಏನು ಹೆಂಗಿದನ್ನು ತಿಳ್ಕೊಂಡು ಮನೆ ಕಟ್ಟಬೇಕು. ಇವ್ರ ಸಮಸ್ಯೆನೂ ಹಂಗೆ ಆಗಿದ್ದು. ಆಮೇಲೆ ಹಿಂದೆ ಕಾಲದಲ್ಲಿ ವಿದ್ಯುತ್ ಭೂಮಿಗಳು ಬ್ರ ಅದೇ ಹೇಳ್ತೀವಲ್ಲ, ಬ್ರಹ್ಮ ಕ್ಷತ್ರಿಯ ವೈಷ್ಣವ ಶೂದ್ರವ ಅಂತ ಹೇಳ್ತೀವಿ.
ಹೌದು,
ಈ ನಾಲ್ಕು ಭೂಮಿ ಅಂತ ನಾವು ವಿಂಗಡಿಸಿರೋದು, ಅರ್ಥ ಆಯ್ತು. ರುದ್ರಭೂಮಿ ಅಂತಂದರೆ ಮಶಾಣ, ಅರ್ಥ ಆಯ್ತಾ.
ಸ್ಮಶಾನ.
ಕ್ಷತ್ರಿಯ ಅಂತಂದರೆ ವಿದ್ಯೆಗಳು ಮಾಡಿರೋಂಥ ರಕ್ತಗಳು ಬಿದ್ದಿರೋಂಥ ಜಾಗ. ಇವಾಗ ಏನಾಯ್ತು ಅಂತಂದರೆ ಪ್ರಪಂಚ ವಿಶಾಲವಾಯಿತು, ಜನಸಂಖ್ಯೆ ಜಾಸ್ತಿ ಆಯಿತು, ಬೆಳವಣಿಗೆ ಜಾಸ್ತಿ ಆಯಿತು, ಎಲ್ಲನೂ ಇವಾಗ ತೋಪುಗಳು ತವನಿಂದ ಹಿಡಿದು ಈ ಹೇಳ್ತೀವಲ್ಲ ಕಾಡುಗಳು ನಾಡ ಇದಾಯಿತು, ಎಲ್ಲ ಇದಾಯಿತು.
ಎಲ್ಲ ಜಾಗಗಳಲ್ಲೂ ಈಗ ಸ ಮನೆಗಳು, ಮಠಗಳು ಥರ ಜನ ವಾಸ ಸ್ಥಳಗಳಾಗ.
ಎಲ್ಲಿ ಯಾರು ತೀರೋಗಿರ್ತಾರೋ, ಯಾರನ್ನ ಹೊಡೆದಾಕಿರ್ತಾರೋ, ಏನು ಮೂಳೆಗಳಿರ್ತಾವೋ ಅಲ್ಲಿ ಮನೆ ಕಟ್ಟಿದಾಗ. ಆಮೇಲೆ ಕೆಲವು ಹಿಂದೆ ಕಾಲದಲ್ಲಿ ನಾವು ಹೇಳಿದ್ವಲ್ಲ ಗ್ರಹ ಸಂಚಾರ ಅಂತ ಹೇಳ್ತೀವಿ.
ಹೌದು.
ಅಂದರೆ ಇದಕ್ಕಿದ್ದಂಗೆ ಕೊಳ್ಳಿ ದೇವುಗಳು, ಭೂತಗಳು, ಪ್ರೇತಗಳು, ಇದಕ್ಕಿದ್ದಂಗೆ ಅನುಭವಗಳು ಅವೆಲ್ಲನೂ.
ಹ್ಞೂ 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 ಹೌದು.
ಇದಕ್ಕಿದ್ದಂಗೆ ಬೆಂಕಿ ಡಗ್ ಅಂತ ಅಂಟ್ಕೊಳೋದು, ಕಾಟೇರಿ ಓಡಾಡ್ತಾ ಅಂದರೆ ಬೆಂಕಿ ಕಾಟೇರಿ ಅಂತೇಳಿ, ಅಗ್ನಿ ಕಾಟೇರಿ ಅಂತೇಳಿ ಓಡಾಡ್ತಾ ಇದ್ದರೆ ಇದಕ್ಕಿದ್ದಂಗೆ ಆ ಜಾಗಗಳಲ್ಲಿ ಮರ, ಆ ಮ ತಾಯಿ ಮರಕ್ಕೆ ಎಕ್ಕಬೇಕಾದಾಗೆ ಬ ಮರ ಎಲ್ಲ ಭೂಮಿ ಆಕಾಶ ಎಲ್ಲ ಒಂದೇ ಆಗೋಗೋದು.
ಹ್ಞೂ
ನಾವು ನೋಡಿದ್ದೀವಿ ಅದು. ನಮ್ಮ ದೇವಸ್ಥಾನ ಮುಂದೆನೇ ಅಲ್ಲಿ ಸ್ವಲ್ಪ ದೂರದಲ್ಲಿ ಇಪ್ಪೆ ಮರ, ಆಲದ ಮರ ಅಂತಿತ್ತು, ದೊಡ್ಡ ಮರಗಳವು.
ಹ್ಞೂ
ಅಲ್ಲಿ ಇದ್ದಕ್ಕಿದ್ದಂಗೆ ಕಾಟೇರಮ್ಮನು ಅಂದರೆ ಯಾವಾಗೂ ಹೋಗ್ತಾರಲ್ಲ, ಯಾವಾಗೂ ರೇರು. ಅಲ್ಲಿ ಹೋಗಿ ಮರಕ್ಕೆ ಹೋತಂದರೆ ಭೂಮಿ ಆಕಾಶ ಒಂದೇ ಆಗೋಗೋದು. ರಿಯಲ್ ಅನುಭವ. ನಮ್ಮ ಅಣ್ಣನೂ ನಮ್ಮ ದೊಡ್ಡಪ್ಪನ ಮಗನು ಅಲ್ಲಿ ನೈಟ್ ನೀರು ಬಿಡಬೇಕಾದ್ರೆ ಆ ಬೆಂಕಿ ಎಂಟ್ಕಂತಾನೆ ಮಿಸಿ ಮನೆಗೆ ಬೀಗ ಹಾಕ್ದಿರೇನು ಓಡಿ ಬಂದಿದ್ದಾರೆ ರಾತ್ರಿ ಎಂಟು ಗಂಟೆಗೆ.
ಬೈಕ್
ಭಯ ಅಲ್ಲ, ಏನು ತಮಾಷೆನಾ? ಭೂಮಿ ಆಕಾಶ ಒಂದೇ ಬೆಂಕಿ ಡಗ್ ಅಂತ ಅಂಟ್ಕೊಂಡ್ರೆ ಹೆಂಗಿರ್ತದೆ?
ಓಕೆ, ಹಾಂ.
ಭಯ ಬಿದ್ದು ಓಡಿ ಬಂದರು.
ಅಂದರೆ ಇದು ನಾರ್ಮಲಾಗಿ ಯಾರೋ ಹಚ್ಚಿರೋ ಬೆಂಕಿ ಆಗಿದ್ರೆ ಅವ್ರಿಗೆ ಗೊತ್ತಾಗೋದು ಯಾರೋ ಬೆಂಕಿ ಹಾಕೋರು ಬಿಡು ಅಂತ.
ಏನು ತಮಾಷೆ ಅಲ್ಲ ಅವರು ಸೌಂಡ್, ಗೆಜ್ಜೆ ಸೌಂಡು, ಗೆಜ್ಜೆ ಸೌಂಡು.
ಬಟ್ ಇದು ಆ ಥರದ್ದು ಅಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗೈತೆ.
ಆ ತಾಯಿ ಹೋಗ್ಬೇಕಾದ್ರೆ ಒಂದೊಂದು ಕಾಲು ಇಷ್ಟು ದಿಮ್ಮಿ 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 ಆ ಗೆಜ್ಜೆ ಸೌಂಡು ನಾನು ನೋಡಿದ್ದೀನಿ ಅನುಭವ ಆಗ್ಬಿಟ್ಟು ಹಂಗೆ ಅಂಟ್ಕೊಳೋದು. ನಾವು ನೈಟ್ ಮಲಗಬೇಕಾದ್ರೆ ಅಲ್ಲಿ ನಾನು ಚಿಕ್ಕ ಹುಡುಗನ ಮಲಗಬೇಕಾದ್ರೆ ಆ ತಾಯಿ ರೋಡ್ ನಮ್ಮ ರೋಡ್ ಪಕ್ಕದಾಗೆಲ್ಲ ಹೋಗ್ಬೇಕಾದ್ರೆ ಆ ಗೆಜ್ಜೆ ಸೌಂಡು ನಮ್ಮ ಕಿವಿನೇ ಗುಯ್ ಅನ್ನೋದು. ಆಮೇಲೆ ಮುಂದೆ ಎಷ್ಟು ಹೋದ್ಮೇಲೆ ಜಪಾನ್ ಬ್ಯಾಟ್ರಿ ಇತ್ತು ನಮ್ಮ ತಂದೆಯವರು, ಅಲ್ಲಿ ಯಾಕೆ ನೋಡಬೇಕಾದ್ರೆ ಆ ಕಾಲುಗಳು ನೋಡಿನೇ ನನಗೆ ಭಯ ಎದ್ದು ಒಳಗಡೆ ಹೋಗಿ ಬೀಗ ಹಾಕ್ಕೊಂಡೆ ನಾನು.
ಹ್ಞೂ
ಅಷ್ಟು ಭಯಂಕರವಾದವು ಆ ರೀತಿ ನಡೀತಾ ಇರ್ತಾವಲ್ಲ ಆ ರೀತಿ. ಅಂದರೆ ಅಂಥ ಜಾಗಗಳಲ್ಲಿ ನಾವು ಮನೆಗಳು ಕಟ್ಟಬಾರ್ದು, ಯಾಕಂದರೆ ಆ ತಾಯಿ ವಾಸ ಇರ್ತದೆ.
ಹ್ಞೂ
ಹಿಂದೆ ಕಾಲದಲ್ಲಿ ಶಕ್ತಿಗಳು ವಾಸ ಇರ್ತದೆ, ಆಮೇಲೆ ಭೂತ ಪ್ರೇತಗಳದ್ದು ಅವೆಲ್ಲ ಜಾಗಗಳವು. ನಾವು ಆ ಜಾಗಕ್ಕೆ ನಾವು ಬಂದಿರೋದು ನಮ್ಮ ತಪ್ಪು,
ಅವ್ರ ಜಾಗಕ್ಕೆ ನಾವು ಹೋಗಿದ್ದೀವಿ.
ನಾವು ಹೋಗಿದ್ದೀವಿ.
ಹೌದು.
ಅಲ್ಲಿ ಮನೆ ಕಟ್ಟಬೇಕಾದಾಗ ಎಲ್ಲ ಇವೆಲ್ಲ ಪರಿಶೋಧನೆ ಮಾಡಿ ಆ ಮನೆ ನಮಗೊಂದು ಅನುಕೂಲ ಆತಾಯ್ತಾ ಹೆಂಗೆ ಏನು ಅಂತೇಳಿ. ಇಲ್ಲಿ ಹಂಗೆ ಆಗೈತೆ. ಅಲ್ಲಿ ಒಂದು ಭೂತ ಪ್ರೇತಗಳು ಓಡಾ ಓಡಾಡೋ ಜಾಗದಲ್ಲಿ ಇವರು ಮನೆ ಕಟ್ಟಿದ್ದಾರೆ.
ಹ್ಞೂ
ಆ ಮನೆ ಒಳಗಡೆ ಇವ್ರಿಗೆ ಕೆಲಸ ಅಂದರೆ ಹೆಂಗೆ ಅಂತಂದರೆ ಮೈ ಕೈ ನೋವು, ಸುಸ್ತು, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ.
ಹ್ಞೂ
ಎಷ್ಟೇ ದುಡ್ಡು ಸಂಪಾದನೆ ಮಾಡ್ತದೆ.
ಹ್ಞೂ
ಈಗ ನಾವೇನು ಹೇಳ್ತೀವಲ್ಲ, ಕೆಲವ್ರಿಗೆ ಏನಾನ ಅಂದರೆ ಸ್ವಲ್ಪ ಅವ್ರದ್ದು ಹೆಚ್ಚು ಕಮ್ಮಿ ಆದರೆ ಗ್ರಹ ಭೂತಗಳು ಕೆಲವರು ಅಂದರೆ ಕೆಲವ್ರಿಗೆ ಭೂತ ಪ್ರೇತಗಳು ಹಿಡ್ಕೊಂಡಾಗ ಊಟ ತಿನ್ನಿಸಲ್ಲ, ಇನ್ನೊಬ್ರಿಗೆ ರಾಕ್ಷಸನ ಕೂಟ ಹಾಕ್ದಂಗೆ ಹತ್ತು ಸರಿ ತಿನ್ನು, ಹೊಟ್ಟೆ ಹಸಿತಾನೇ ಇರ್ತದೆ ಅವ್ರಿಗೆ.
ಹ್ಞೂ ಹೊಟ್ಟೆ ಹಸಿತಾ ಇರ್ತದೆ. ಹೌದು.
ಆ ರೀತಿ ಅವರು ಅಲ್ಲಿ ಹಂಗೆ ಕಟ್ಕೊಂಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಕಟ್ಕೊಂಡಿದ್ದಾರೆ ಹೆಂಗಾಗೈತೆ ಅಂತಂದರೆ ಅವ್ರಿಗೆ ಅಂದರೆ ಅವನು ಅವ್ರಿಗಿಲ್ಲ, ಅಂದರೆ ಅವ್ರ ಯಜಮಾನ್ರಿಗಿಲ್ಲ, ಅವ್ರ ಹೆಂಡ್ತಿಗೆ ಇದ್ದಕ್ಕಿದ್ದಂಗೆ ಮನೆ ಒಳಗಡೆ ಯಾರೋ ನಡ್ಕೊಂಡು ಹೋಗೋದು, ಗೆಜ್ಜೆ ಸೌಂಡ್ ಕೇಳಿಸೋದು, ಹಿಂದೆ ಬಂದು ಹೊಡೆದಂಗೆ ಆಗೋದು ಅನುಭವ.
ಹ್ಞೂ ಹಾಂ ಹ್ಞೂ ಈ ಅನುಭವಗಳಾಗ್ತಾ ಇದೆ.
ಆಮೇಲೆ ಅದು ವಿಡಿಯೋದಲ್ಲೆಲ್ಲ ಐತೆ, ಹಾಂ ವಿಡಿಯೋ ಐತೆ ಅದು.
ಇದೆಯಾ? ಓಕೆ ಓಕೆ,
ನಾನು ಏನೇ ಮಾಡಿದ್ರು ಸಾಕ್ಷಿ ಸಮೇತನೇ ಕೊಡೋದು ಅಲ್ಲಿ.
ತೋರಿಸಿ ವಿಡಿಯೋ.
ನೋಡಿ ಇಲ್ಲಿ ವಿಡಿಯೋ ಐತಲ್ಲ ಇದು.
ಹೆಣ್ಣು ಆತ್ಮ ಅಂತದ್ದು ಒಳ್ಳೆ ಪಕ್ಷಿ ಥರ ಕೂಗ್ತೈತೆ.
ಹ್ಞೂ ಪಕ್ಷಿ ಥರ ಕೂಗ್ತದೆ.
ಹ್ಞೂ.
ಹೌದೇನಣ್ಣ?
ಬರುತ್ತೆ, ಮಾತಕ್ಕೆ ಹೋಗುತ್ತೆ, ಹಂಡ್ರೆಡ್ ನೈಟ್
ರಿಯಲ್ಲಾ?
ಹಂಗೆ ಕೂಗಾದ್ಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ನನ್ನ ಮೈಯೆಲ್ಲ ತುಳ್ ತುಳ್ದು ಇಕ್ತೈತೆ.
ಬರುತ್ತೆ.
ಹ್ಞೂ
ಅವ್ರಿಗೆ ಇವ್ರಿಗೆ ಹೇಳಿ ನಂಬ್ತಾನೆ ಇರಲಿಲ್ಲ, ನನ್ನ ಬೈಯೋರು.
ಹ್ಞೂ
ಬೆಕ್ಕು ಥರ ಕಾಣಿಸೋದು, ಮಾಯ ಆಗೋದು ಎಲ್ಲ ಹೇಳಿದ್ರು, ನಂಬ್ತಿರ್ಲಿಲ್ಲ ಇವರು.
ಹ್ಞೂ ಹ್ಞೂ
ಇದು
ಹ್ಞೂ.
ಹ್ಞೂ
ಮನೆ ಒಂದು ಮೂರು ತಿಂಗಳ ಹಿಂಚೆ ಅದೇನೋ ಕಪ್ಪು ತರಕ್ ಬಂದು ಶರೀರಕ್ಕೆ ಬಂದು ಹೋಯ್ತಲ್ಲ ಮೂರ್ನಾಲ್ಕು ತಿಂಗಳ ಹಿಂದೆ, ಏನದು?
ಹ್ಞೂ
ಹ್ಞೂ.
ನೀನ್ ನೋಡ್ತಾ ಇದ್ದಲ್ಲ, ನಿನ್ ಶರೀರ ಕಪ್ಪು ತರಕ್ ಬಂದು ಹಂಗೆ ಎದ್ದು ವಾಪಸ್ ಹೋಯ್ತಂದಲ್ಲ, ಏನದು?
ಹ್ಞೂ. ಫಸ್ಟ್ ಮಖ ತೋರಿಸ್ಲಿಲ್ಲ ನನಗೆ.
ಹಾ,
ಹ್ಞೂ, ಒಟ್ಟಿಗೆ ಅದೇನೋ ಫಸ್ಟ್ ಮುಖ ಏನು ಕಾಣಿಲ್ಲ, ಕಪ್ಪಗೆ ನೆಳ್ಳನ್ ಥರ ಬಂತು ಅಷ್ಟೇ.
ಆಯ್ತು, ಏನದು?
ಅದು ಕ್ಲಿಯರಾಗಿ ಮುಖ ನಂಗೆ ತೋರಿಸ್ಲಿಲ್ಲ.
ಹ್ಞೂ ಅದೇನು ಶಕ್ತಿನಾ ಇಲ್ಲ ಮೋಹಿನಿನಾ ಇಲ್ಲ ಅದು ಬ್ರಹ್ಮರಾಕ್ಷಸಿನ ಏನದು?
ಅದು ಎಂಥದ್ದು ನಂಗೆ ಅದೇ ಗೊತ್ತಾಗ್ತಿಲ್ಲ.
ಹ್ಞೂ ಹ್ಞೂ
ಹ್ಞೂ, ಒಂದೊಂದ್ಸತಿ ನಾನು ಏನು ಮಾಡ್ತೀನಿ ನನಗೆ ಗೊತ್ತಾಗಲ್ಲ, ಹಂಗಾಗುತ್ತೆ.
ಹ್ಞೂ ಹ್ಞೂ
ನನಗೆ ಏನಾಗ್ತೈತೋ ನನಗೂ ಗೊತ್ತಾಗಲ್ಲ ಆಗ.
ಅದೇ ಸಾಯಂಕಾಲ ಐದು ಗಂಟೆಗೆ ಯಾಕಂದ್ರೆ ರೇಗಾಡ್ತಿದ್ದೆ?
ಹ್ಞೂ
ಹ್ಞೂ.
ಐದೂವರೆಗೆ ಯಾಕಂದ್ರೆ ರೇಗಾಡ್ತಿದ್ದೆ ಆರು ಗಂಟೆಗೆ?
ಏನೋ ನನ್ನ ಒಳಗೆ ಏನೋ ಸೇರ್ಕೊಂಡಿದ್ಯೋ ಏನೋ,
ಹಾ
ಹ್ಞೂ
ಕಿತ್ಕೊಂಡಿದ್ದೆ.
ಹಾ
ಹ್ಞೂ.
ಯಾರು ಓಡಾಡ್ತಾ ಇದ್ದು ಬೆಳಗ?
ಹ್ಞೂ, ಸಿದ್ಧ.
ಸಿದ್ಧ
ಅವನನ್ನು ಹೋಗ್ಬೇಕನ್ ಕೆಲಸ ಅವನ ಮುಚ್ಚೆ ತಾನೆ ಅಲ್ವಾ, ಬಿದ್ದಿರ್ಬೇಕು ತಾನೆ ಅವನು.
ಸಿದ್ಧ ಅಂದ್ರೆ ಯಾರು?
ಇವಳು ವಂಶ ಬೆಳಿಬಾರ್ದು, ಇವಳು ಸಾಯಿಸಿ ಕರ್ಕೊಂಡು ಹೋಗ್ಬೇಕು, ಇಷ್ಟೊತ್ತಿದ್ರೆ ಅವನ ಜೊತೆ ಬಿಡಬಾರ್ದು.
ಹ್ಞೂ ಹ್ಞೂ
ಹ್ಞೂ.
ಎಷ್ಟು ವರ್ಷ ಆಯ್ತು ಅವನು ಸಿದ್ಧ ಬಂದು?
ಅವನು ಹ್ಞೂ ಒಂದು ಒಂದು ಎಂಟು ವರ್ಷ ಆಗ್ತೇನೋ.
ಅವನು ಬಂದು ಎಲ್ಲೆಲ್ಲಿ ಇರ್ತಾನೆ ಈಗ?
ಅವನು ನಮ್ಮಂತ ಸುತ್ತಮುತ್ತ ಓಡಾಡ್ತಾನೆ.
ಅವನೇನೋ ಓಡಾಡ್ತಾ ಇರೋದು?
ಹ್ಞೂ.
ಇನ್ಯಾರು ಓಡಾಡ್ತಾ ಇರೋದು?
ಹ್ಞೂ, ಯಾರೋ ಒಂದಿಬ್ರು ಮೂವರು ಹೆಂಗಸ್ರು ಓಡಾಡ್ತಾರೆ.
ಹೆಂಗಸ್ರು ಅಂದ್ರೆ ಆತ್ಮಗಳ ಇಲ್ಲ ಯಾವ ಸತ್ತು ಎಷ್ಟು ವರ್ಷ?
ಆತ್ಮ. ಸುಂಟ್ರ ಗಾಳಿ ಥರ ಬಂದು ಮನೆ ಮುಂದೆ ಸುತ್ತುತ್ತಿರ್ತೈತೆ.
ಹ್ಞೂ
ಹ್ಞೂ. ಏನೋ ಕಿರ್ಚೋ ಶಬ್ದ ಕೇಳಿಸ್ತೈತೆ, ಅಳು ಶಬ್ದ.
ಹ್ಞೂ ಹ್ಞೂ ಯಾರು ಕೊಡ್ತಾ ಇರೋದ ಕೆಲಸ ಎಲ್ಲ? ಏನಕ್ಕೋಸ್ಕರ ಹಿಂಗೆ ಮಾಡ್ತಾ ಇರೋದು ನಾವು?
ನಂಗೆ ಅವಳು ಬೇಕು.
ಅವಳು ಇಷ್ಟ ಆಗೋಳೆ.
ಅಲ್ಲಮ್ಮ, ಬೇಕಂತಂದ್ರೆ ಈಗ ಅವರೆಲ್ಲ ಬಂದು ಏನಕ್ಕೆ ತೊಂದರೆ ಮಾಡ್ತಾವ್ರ ಅದೇ ಹೇಳು.
ಅದು ಯಾಕೋ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲಲ್ಲ, ಕರೆಕ್ಟಾಗಿ ಹೇಳ್ಬೇಕೀಗ.
ಗೊತ್ತಿಲ್ಲ. ನೀವು ನೋಡಕ್ ಬಂದಿದ್ದು ನಾನು ಸತ್ತಾಗ ಮಗ, ಅದಕ್ಕೆ ಇಷ್ಟ ಆಯ್ತು.
ಯಾರನ್ನ? ಹ್ಞೂ ಹ್ಞೂ
ನಮ್ಮ ಮನೆ ಸೀಟೆಲ್ಲ ಎಗರೋಗಂಗೆ ಮಾಡಿದ್ದೆ, ಸೌಂಡ್ ಬರೋಂಗೆ ಮಾಡಿದ್ದೆ ಮತ್ತೆಗೆ.
ಹ್ಮ್
ಹ್ಞೂ ಹ್ಞೂ ಕರೆಕ್ಟೇನಾ ಇದೆಲ್ಲನೂ?
ಹಾಂ.
ಹ್ಮ್ ಕರೆಕ್ಟ್.
ಸತ್ಯನಾ?
ಸತ್ಯ.
ಸೈಟೆಲ್ಲ ಎಗರೋಗಿತ್ತ ನಿಮ್ಮದು?
ನಮ್ದು ಕುರಿ ಶೆಡ್ಡು ಎಲ್ಲ ಮರ ನಮ್ಮ ಅಪ್ಪ ಎದ್ದೀಚೆ ಬಂದಾಗ ಅಲ್ಲೇ ಸೆಟ್.
ಸೀಟೆಲ್ಲ ಎತ್ತಾಕಿದೆ ಸುಂಟ್ರಗಾಳಿ ಬಂದು.
ಓ, ಗಾಳಿ.
ಹೌದು. ಹ್ಮ್.
ಯಾರು ಮಾಡಿದ್ದ ರೀತಿ ಅಲ್ಲಮ್ಮ?
ಹ್ಞೂ.
ಯಾರು ಮಾಡಿದ್ದು?
ಯಾರು ಮಾಡಿದ್ದ ಅವಾಗ?
ಅದೆಲ್ಲ ಕಮಲ ಮಾಡಿದ್ಲು.
ಕಾಮಿಡಿ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್.
ಕರೆಕ್ಟಾ?
ಅವಳೆ ಅವಳೆ ಹ್ಮ್.
ಕಮ್ಮಲಿ ಅಂತೀವಿ. ಹ್ಞೂ ಹ್ಞೂ ಹ್ಞೂ
ನೀವು ನೀವು ಸಿದ್ಧ ಸುಂಡ್ರಗಾಳಿ ಬರೋದು ಯಾರು? ಅವನ ಯಾರು?
ಗಾಳಿ ಹಂಗೆ ಬರ್ತೈತೆ, ಆದರೆ ಸಿದ್ನ ಇಂಥವ್ರು ಅಂತ ಹೇಳಲ್ಲ, ಗೊತ್ತಾಗ್ತಿಲ್ಲ.
ಮೂರ್ನಾಲ್ಕು ಸುಂಡ್ರಗಾಳಿ ಬರುತ್ತೆ ಮಾತಾ ಸೀಟ್ ಎಲ್ಲ ಐತೆ ಸತ್ಯ.
ಹ್ಞೂ, ಬರ್ತೈತೆ.
ಗೊತ್ತಾಯ್ತಾ? ಹ್ಞೂ ನೀನು ಆರು ವರ್ಷದಿಂದ ನೀನೇನು ಇರೋದು ಈಗ ಮೈಯಾಗ?
ಹ್ಞೂ.
ಹಾಂ.
ಹ್ಞೂ.
ಸುಂಟ್ರಗಾಳಿ ಥರ ಬಂದು ಮನೆ ಶೆಡ್ಡು ಎಲ್ಲ ಕಿತ್ತಾಕಿ ದಬ್ಬೋಗಿದೆ ಅನ್ನೋ ಥರ ಅವರೇ ಹೇಳಿ ಒಪ್ಪೋ ಹೇಳ್ತಾ ಇದ್ದಾರೆ.
ಹ್ಞೂ ನಾನು ನಿಮ್ಗೆ ಹೇಳಿದ್ನಲ್ಲ, ದೇವಿ ಸಿನಿಮಾದಲ್ಲಿ ಹೆಂಗೆ ಹೆಂಗೆ ಆಯಿತು ಅಂತ, ಸೇಮ್ ಸ್ಟೋರಿ ನೋಡಿದ್ದು.
ಹಾಂ ಹಾಂ.
ಯಾಕಂತಂದರೆ ಅದು ಬರೋದು, ಕರೆಯೋದು, ಅವ್ರನ್ನ ತೊಂದರೆ ಮಾಡೋದು, ಇದು ಹಂಗೇನೆ.
ಹ್ಞೂ ಹ್ಞೂ
ಆಮೇಲೆ ಪಕ್ಷಿ ಥರ ಬಂದು ಕೂಗೋದು, ಅರ್ಚೋದು, ಸುಂಟ್ರ ಗಾಳಿನೇ ಬಂದು ಸೀಟುಗಳೆಲ್ಲ ಎತ್ಕೊಂಡೋಗೈತೆ ಅಂತಂದರೆ ಅದ್ರ ಶಕ್ತಿ ಎಷ್ಟಿರ್ತದೆ?
ಹ್ಞೂ ಹ್ಞೂ ಹ್ಞೂ. ಅಂದರೆ ನಾವು ಅಂದ್ಕೊತೀವಿ ಆತ್ಮಕ್ಕೆ ಶಕ್ತಿ ಇರೋದ, ಅವ್ರಿಗೆ ಯಾವುದೋ ಒಂದು ದೇಹಕ್ಕೆ ಹೋದಾಗ ಮಾತ್ರ ಶಕ್ತಿ ಇರುತ್ತೆ, ಈ ಆತ್ಮದ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಏನು ಎತ್ತಕ್ಕಾಗಲ್ಲ ಅಂತ.
ಹ್ಞೂ ಎಲ್ಲ ಮಾಡ್ತೈತೆ ಅದು,
ಬಟ್ ಇಲ್ಲಿ ಪಂಚಭೂತಗಳೇ ಅಲ್ವಾ ಗಾಳಿ ಎಲ್ಲನೂ.
ಎಲ್ಲ ಥರ ಇರ್ತದೆ.
ಸೊ ಆ ಗಾಳಿನೇ ಒಂದು ದೊಡ್ಡದಾಗ ಅವು ಮಾಡೋ ಶಕ್ತಿ ಇದಾವೆ ಅಂತ ಆಯ್ತು ಮತ್ತೆ.
ಯಾಕಂದರೆ ಕೆಲವೆಲ್ಲ ನಾವು ಮನೆ ಕೇಳ್ತಾ ಇರ್ತೀವಿ, ಏನಂತ, ಅದು ಹಂಗಾಯ್ತಂತೆ ಹಿಂಗಾಯ್ತಂತೆ.
ಹ್ಞೂ
ಈಗ ಕೆಲವು ಒಂದೊಂದು ಜಾಗದಲ್ಲಿ ಆಕ್ಸಿಡೆಂಟ್ಗಳಾಗ್ತವೆ, ಮತ್ತು ಯಾರು ಬಂದು ಮಾಡಿಸೋದವು?
ಹ್ಞೂ. ಹೌದು, ರೆಗ್ಯುಲರಾಗಿ ಆಗ್ತವೆ ಅಲ್ಲಿ.
ರೆಗ್ಯುಲರಾಗಿ ಆಗ್ತಾ ಇರ್ತದೆ, ತೊಂದರೆಗಳಾಗ್ತಾ ಇರ್ತದೆ.
ಹೌದು.
ಆ ಜಾಗದಲ್ಲಿ ಏನೋ ತೊಂದರೆಪ್ಪ ಹೋಗ್ಕೂಡ್ದು, ಇಲ್ಲ ಆ ಮರದಲ್ಲಿ ಏನೋ ಒಂದು ಶಕ್ತಿ ಐತೆ ಅಂತೇಳಿ, ಅವೆಲ್ಲ ರಿಯಲ್ಲು ಅನುಭವಗಳು ಅವೆಲ್ಲನೂ.
ಹ್ಞೂ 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 ಹ್ಞೂ
ಇದು ಅದೇ ಥರನೇ ಒಂದು ಆತ್ಮನ ನಾವು, ಯಾಕೆ ಅಂತಂದರೆ ಒಂದು ಆತ್ಮಗಳು ತನ್ನ ದೇಹದಾಗ ಇದ್ದಾಗ ಬಂದು, ಅಂದರೆ ಇವ್ರಿಗೆ ಆ ಮೈಂಡ್ ಇರಲ್ಲ ಅದು.
ಹ್ಞೂ
ಆ ಆತ್ಮ ಬಂದು ಕೂತ್ಕೊಂಡಾಗ ಆ ಮೈಂಡನ್ನ ಅದು ಕಂಟ್ರೋಲ್ಗೆ ತಗೊಂಡಿರ್ತದೆ, ಇವ್ರಿಗೆ ಜ್ಞಾನ ಇರಲ್ಲ ಅದು.
ಹ್ಞೂ ಹ್ಞೂ
ಅದನ್ನು ಕರೆಸಿ ಆಲ್ಮೋಸ್ಟ್ ಅವರು ಹದಿನೈದು ವರ್ಷ ಅಂತೆ ಮದುವೆ ಆಗಿದ್ದು, ನಾನು ಎಂಟು ವರ್ಷ ಅಂತ ಹೇಳಿದ್ದು, ಅದು ಹದಿನೈದು ವರ್ಷ ಅಂತ ಈಗ ಅವ್ರು ಹೇಳಿದ್ರಲ್ಲ, ನಾನು ಮರ್ತೋಗಿದ್ದೆ ಅದು.
ಹ್ಞೂ. ಹದಿನೈದು ವರ್ಷ. ಓಕೆ. ಹಾಂ ಹಾಂ.
ಹದಿನೈದು ವರ್ಷ ಅಂತೆ ನೋಡಿ ಮದುವೆ ಆಗಿ, ಹದಿನೈದು ವರ್ಷದಿಂದ ಒಂದು ಐದು ವರ್ಷ ನೆಮ್ಮದಿಯಾಗಿದ್ದರು.
ಹ್ಞೂ
ಅಲ್ಲಿಂದ ಆಚೆಗೆ ಈ ಥರ ತೊಂದರೆಗಳು ಸ್ಟಾರ್ಟ್ ಆಗಿದ್ದು. ಇವ್ರು ಯಾವಾಗ ಮನೆ ಕಟ್ಟಿದ್ರಲ್ಲ, ಮನೆ ಕಟ್ಟಿದಾಗಿನಿಂದನೇ ಸ್ಟಾರ್ಟ್ ಆಗಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ.
ಈ ರೀತಿ ತೊಂದರೆ ಮಾಡಿ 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 ಈ ಥರ. ಆಮೇಲೆ ಇವರು ಸುಮಾರು ಉಡುಪಿ ದೊಡ್ಡ ಗುರುಗಳನ್ನ ಕರೆಸಿದ್ರಂತೆ, ಹೋಮಗಳನ್ನೆಲ್ಲ ಮಾಡಿಸಿ ಎಲ್ಲ ಕಡೆಯೂ ಹತ್ತು ಎಂಟು ಎಂಟು ವರ್ಷದಿಂದ ಇವರು ಸುತ್ತಾ ಇರೋದೀಗ.
ಉಡುಪಿ ನೀನು ಇದನ್ನು ರೆಡಿ ಮಾಡ್ಸೋಕ್ಕೆ. ಹಾಂ. ಓಕೆ.
ಸುತ್ತಿ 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 ಬೇಜಾನ್ ದುಡ್ಡು ಕಳ್ಕೊಂಡು, ಇರೋ ಆಸ್ತಿಗಳೆಲ್ಲ ಕಳ್ಕೊಂಡು ತುಂಬ ಸಫರ್ ಪಟ್ಟು ಲಾಸ್ಟಿಗೆ ಆಗದಿದ್ದಕ್ಕೆ ಲಾಸ್ಟಿಗೆ ನಮ್ಮ ಹತ್ರಕ್ಕೆ ಬಂದು ಅವ್ರು ಎಲ್ಲಿ ಹೇಳಿದ್ರು ನೋಡಿ, ಅದರಲ್ಲಿ ಹೇಳ್ತಾ ಇದ್ದಾರೆ ಒಂದು ವೀಡಿಯೋದಲ್ಲಿ, ಎಲ್ಲಿ ಈ ರೀತಿ ಬರದಂತೆ ಸುಮ್ಮನೆ ಆ ಹುಡುಗಿಗೆ ಸುಸ್ತಾಗೋದು ಇದಾಗೋದು ಅಷ್ಟೇನಂತೆ.
ಹ್ಞೂ ಹ್ಞೂ
ನಾವೇನೇ ಆ ಆತ್ಮನ ಬರ್ಸಿದ್ದೀಗ ಮಾತಾಡಿಸಿದ್ವಲ್ಲ, ಆತ್ಮನೆಲ್ಲ ಐತೆ ಅಂತ ಹಿಡಿದು ಅಂದರೆ ಎಲ್ಲ ಕಡೆಯೂ ತಪ್ಸ್ಕೊಂಬಿಡೋದಂತೆ ಅದು.
ಮಾತಾಡಿರೋದು ಹ್ಞೂ
ಅವ್ರು ಹೇಳಿದ್ರಲ್ಲ ಅದರಲ್ಲಿ ವೀಡಿಯೋದಲ್ಲಿ ಪೂರ್ತಿ ಐತೆ, ತಪ್ಸ್ಕೊಂಬಿಟ್ಟಿದ್ವಿ ಈ ಥರ ಅಂತೇಳಿ.
ಸಿಗ್ತವೆ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲ ಕರೆಸಿ ಕ್ಲಿಯರ್ ಮಾಡಿ, ಆಮೇಲೆ ಅಲ್ಲೇ ದೇವ್ರ ಮೇಲೇ ಪ್ರಮಾಣ ಮಾಡಿ, ತೊಂದರೆಗಳು ಮಾ ಈ ಥರ ಅದೆಲ್ಲ ಪ್ರಮಾಣ ಮಾಡಿ ನಾನು ಓದ್ತೀನಿ ಅಂತೇಳಿ ಎಲ್ಲ ಹೋಗಿಸಿ ಕ್ಲಿಯರ್ ಮಾಡಿದ್ದು.
ಹ್ಞೂ
ಇವೆಲ್ಲ ಮಾಡಬೇಕು ಅಂತಂದರೆ ತುಂಬ ಅನುಭವ ಇರಬೇಕು, ಭಾರಿ ಜಾಗೃತವಾಗಿರಬೇಕು. ಯಾಕೆ ಅಂತಂದರೆ ಆತ್ಮಗಳು ಬಿಡಿಸೋ ಹೊತ್ನಾಗ ಆತ್ಮಗಳನ್ನ ಆಚೆ ಕಳಿಸ್ಬೇಕಾದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಉಲ್ಟಾ ಆಯ್ತು ಅಂತಂದರೆ ಇಡೀ ಜೀವಕ್ಕೆ ಕುತ್ತಕ್ಕೆ ಬತ್ತೈತಿದು.
ಹ್ಞೂ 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 ಹ್ಞೂ
ಇವೆಲ್ಲ ತುಂಬ ಕ್ರಿಟಿಕಲ್ ಆಗಿರ್ಬೇಕು ಇವೆಲ್ಲನೂ.
ಅಂದರೆ ತುಂಬ ಇದು ಎಷ್ಟು ಸಮಯ ತೊಗೊಂಡ್ರು ಇದು ಸರಿ ಮಾಡೋಕ್ಕೆ?
ಇದು ಕೆಲವು ವಿಚಾರಗಳಲ್ಲಿ ಏನಂತೀವಿ ಅಂದರೆ ಟೈಮ್ ಚೆನ್ನಾಗಿದ್ದಾಗ ಒಂದು ಇದಾದಾಗ ಅನುಭವ, ಆಮೇಲೆ ಕೈಗುಣ ಚೆನ್ನಾಗಿರಬೇಕು, ಮನಸ್ಸು ಚೆನ್ನಾಗಿರಬೇಕು, ಒಂದು ದೈವಶಕ್ತಿನೂ ಇರಬೇಕು, ಹಿರಿಯರ ಆಶೀರ್ವಾದ ಇರಬೇಕು. ಎರಡನೇ ಸರಿಗೆ ಕ್ಲಿಯರ್ ಇವ್ರದ್ದು. ಫಸ್ಟ್ನೇ ದಿನವೇ ಬಂದ್ಬಿಡ್ತು, ಫಸ್ಟ್ನೇ ದಿನವೇ ಬಂದು ಆರಾಮ್ ಸ್ಯಾಟಿಸ್ಫೈ ಆಯಿತು.
ಓಕೆ. ಹಾಂ,
ಮತ್ತು ಭಾನುವಾರ ಬಂದರು ಕ್ಲಿಯರೆನ್ಸ್ ಆಯ್ತು. ಈಗ ಎರಡನೇ ಸರಿಗೆ ಕ್ಲಿಯರ್ ಇದು.
ಸೂಪರ್. ಸೊ ಈಗ ಆರಾಮಿದ್ದಾರೆ.
ಈಗ ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ. ಅದಕ್ಕೆ ಮನೆ ನಾವು ಕಟ್ಟಬೇಕಾದಾಗ ಆ ಜಾಗಗಳು ಯೋಗ್ಯವಾದ ಜಾಗಗಳು, ಸೂಕ್ತವಾದ ಜಾಗಗಳು ಅಂತೆಲ್ಲ ನೋಡಿ ಕ್ಲಿಯರ್ ಮಾಡ್ಕೊಂಡು ಮನೆ ಕಟ್ಟಿದ್ರೆ ಈ ರೀತಿ ತೊಂದರೆ ಆಗಲ್ಲ.
ಹ್ಞೂ.
ಇವ್ರಿಗೆ ಮನೆ ಕಟ್ಟಿದಾಗಿನಿಂದನೇ ತೊಂದರೆ ಆಗಿದ್ದಿದ್ದು.
ಸೊ ಆ ಮನೆ ಕಟ್ಟಿರೋ ಜಾಗದಲ್ಲಿ ಈ ಸಮಸ್ಯೆ ಇತ್ತಾ?
ಸಮಸ್ಯೆ ಇತ್ತು ಅನ್ನೋದಕ್ಕಿಂತ ಆ ಜಾಗದಲ್ಲಿ ಆ ಆತ್ಮಗಳು ಸಂಚಾರ ಇತ್ತು.
ಓಕೆ.
ನಾನು ಸರ್ಚ್ ಮಾಡಿ ನೋಡಿದಾಗ ಬೇರೆಯವರು ಯಾರೂ ಹೇಳಿಲ್ಲ ಅಂತ ಈ ಥರ ಇದು ಇವರು
ಸೊ ಅದಕ್ಕೋಸ್ಕರನೇ ಆ ಶೀಟ್ಗಳನ್ನ ಮನೆಯದು ಎಲ್ಲ ದಬ್ತಾ ಇದ್ದಿದ್ದು ಅದು.
ದಬ್ಬಿ ಇವ್ರಿಗೆ ಈ ಥರ ತೊಂದರೆ ಮಾಡಿ, ಆಮೇಲೆ
ಅಂದರೆ ಮನೇನ ಕಿತ್ತಾಕಕ್ಕೆ ಅವು ಪ್ರಯತ್ನ ಪಡ್ತಾವೆ ಅಂತ ಆಯ್ತು ಮತ್ತೆ.
<laughs> ಆಮೇಲೆ ಇವೆಲ್ಲ ಜೇಂಟು ಕೀಲು ಕೀಲುಗಳು ನೋವು ಅವ್ರಿಗೆ, ಆಮೇಲೆ ಕೈ ನೋವು, ಚಳುಕುಗಳು ಬರೋದು.
ಹ್ಞೂ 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 ಹ್ಞೂ
ಅದೇ ಹೇಳಿದ್ರಲ್ಲ, ಅವರಷ್ಟಕ್ಕೆ ಅವರೇ ನೇಣಾಕೊಂಡು ಸತ್ತೋಗೋಣ, ಆಮೇಲೆ ಅವರೇ ಚುಚ್ಕೊಂಡು ಸತ್ತೋಗೋಣ, ತಿರೋಗೋಣ, ನಮ್ಗೆ ಅವ್ರಿಗೆ ಬದುಕೋದೇ ಬೇಡ.
ಹ್ಞೂ. ಸೊ ಈ ಅನುಭವ. ಹ್ಞೂ.
ಇವು ಆತ್ಮಗಳು ಸೇರ್ಕೊಂಡಿರ್ತಾವಲ್ಲ, ಅವ್ರ ಜೊತೆಗೂ ಬಾ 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 ಅಂತ ಕರೀತಾ ಇರ್ತಾವೆ ಅವು.
ಸೊ ಈ ಥರ ಎಲ್ಲ ಒಂದು ಪ್ರೇರಣೆ ಕೊಡ್ತವೆ.
ಅಂದ ಹಾಂ ಅಂದರೆ ನಮ್ಮ ವೀಕ್ಷಕರಿಗೆ ಇಂಥವೆಲ್ಲ ತುಂಬ ಕ್ರಿಟಿಕಲ್ಲು.
ಹ್ಞೂ
ಇವೆಲ್ಲ ಕೆಲವು ಏನೋ ಕತೆ ಪುರಾಣಗಳಂತೆ, ಏ ಇವೆಲ್ಲ ಸುಮ್ಮನೆ ನಾವು ಎಲ್ಲ ನಮ್ಮಲ್ಲ ಅನ್ನೋರು, ಅರ್ಥ ಆಯ್ತಾ?
ಹ್ಞೂ.
ಇವೆಲ್ಲ ನಿಜ ಜೀವನದಲ್ಲಿ ಇದ್ದಾವೆ ಅನ್ನೋದಕ್ಕೆ ಇವು ನಾವು ತೋರಿಸೋದು ಸಾಕ್ಷಿ ಸಮೇತ ಅಲ್ಲಿ ಅವ್ರು ಹೇಳ್ತಾ ಇದ್ದಾರೆ.
ಸಾಕ್ಷಿ. ಸೊ ಎಲ್ಲ ಕಡೆ ಇಲ್ಲ ಅಂದರೂ ಕೆಲವು ಕಡೆ ಅವುಗಳ ಸಮಸ್ಯೆಗಳಿದ್ದಾವೆ. ನಮ್ಮ ಗಮನದಲ್ಲಿರೋದಿಲ್ಲ, ನಮಗೆ ಗೊತ್ತಿರಲ್ಲ ಅಂತ ನಾವು ಅಂದ್ಕೋಬೇಕು.
ಹೌದು
ನಮಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ವಿಚಾರಗಳಿದ್ದಾವೆ, ಅವುಗಳಲ್ಲಿ ಇವು ಕೂಡ ನಮ್ಮ ಗಮನದಲ್ಲಿ ಇಲ್ಲದೆ ಕೆಲವ್ರಿಗೆ ಮಾತ್ರ ಈ ಥರ ತೊಂದರೆಗಳಾಗ್ತಾ ಇರ್ತವೆ. ಅವ್ರು ಯಾರು ಅನುಭವಿಸ್ತಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಸೊ ಏನು ತೊಂದರೆ ನಮಗಾಗೈತೆ ಅಂತ.
ಹೌದು
ಯಾಕಂದರೆ ಸಾಕಷ್ಟು ಸಾಕಷ್ಟು ಕಡೆ ಸುತ್ತಾಡಿ ಅವ್ರ ಫೇಲ್ಯೂರ್ಗಳಾಗಿ ಅದು ಏನಂತ ಗೊತ್ತಾದ ಮೇಲೆ ಅವರು ಆ ತೊಂದರೆಗಳಲ್ಲಿ ಸಿಕ್ಕಾಕೊಂಡು ಜೀವನ ಕಷ್ಟ ಆಗಿರುತ್ತೆ. ಅಂದರೆ ಅವರನ್ನು ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಈ ಆತ್ಮಗಳು ಪ್ರೇರಣೆ ಕೊಡೋ ಥರದ್ದು ವಿಚಾರ.
ಹೌದು.
ಸೊ ಇವೆಲ್ಲ ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ವಿ. raghavendra ಅವರು ಈ ಥರದ ಕೇಸುಗಳು ಸಾಕಷ್ಟು ಅವರು ಹ್ಯಾಂಡಲ್ ಮಾಡಿದ್ದಾರೆ. ಕೆಲವನ್ನ ಎಪಿಸೋಡ್ಗಳ ಥರ ಚೆನ್ನಾಗಿರೋ ವಿಚಾರಗಳನ್ನ ನಿಮ್ಮ ಮುಂದೆ ನಿಮ್ಮ ಗಮನಕ್ಕೆ ಅದನ್ನು ತಲುಪಿಸ್ತಾ ಇದ್ದೀವಿ. ಅದರ ಮುಖಾಂತರ ಮತ್ತೊಂದಷ್ಟು ಜನಕ್ಕೆ ಅದು ಎಲ್ಲಾದರೂ ಯಾರಿಗಾದರೂ ಹೆಲ್ಪ್ ಆಗಬೇಕು ಅಂತ.
ಸೊ ಈ ವಿಚಾರಗಳನ್ನ ಸಾಧ್ಯವಾದರೆ ಸೊ ಯಾರಿಗೆಲ್ಲ ಸಮಸ್ಯೆ ಇರುತ್ತೆ ಅವರು ಇದನ್ನು raghavendra ಅವರಲ್ಲಿ ಈ ಥರದ್ದೊಂದು ಶಕ್ತಿ ಅವರನ್ನು ಬಳಸ್ಕೋಬೋದು. ಬಳಸ್ಕೊಂಡು ಸಮಸ್ಯೆಗಳಿಂದ ಮುಕ್ತಿ ಪಡಿಬೇಕಂತ ಕೇಳ್ಕೊತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಸೊ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.